ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಅರ್ಚಿತ ಸ್ವರ್ಚಿ ಅರ್ಚಿತ ಸಂಸ್ಕೃತೋ ಧ್ಯಾತಃ ಕೀರ್ತಿತ ಕಥಿತ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಶ್ರೀಮದಾಚಾರ್ಯರು ಕೃಷ್ಣಾಮೃತ ಮಹಾರ್ಣವೆಂಬುವ ಪರಮ ಅದ್ಭುತವಾದ ಕೃತಿಯನ್ನು ರಚಿಸಿ ಭಕ್ತರೆಲ್ಲರ ನಿಜವಾದ ಜೀವನದಲ್ಲಿ ಬೇಕಾದ ಸಂಪತ್ತು ಅದು ಜ್ಞಾನ ಸಂಪತ್ತು. ನಮ್ಮ ನಿಜವಾದ ಫಲ ಯಾವುದು ಸಿಗಬೇಕು? ಮೋಕ್ಷ. ಆ ಮೋಕ್ಷದ ಮೋಕ್ಷವನ್ನು ಹೊಂದಲಿಕ್ಕೆ ನಾವು ಯಾವ ರೀತಿಯಾಗಿ ಇರಬೇಕು, ನಮ್ಮ ದೇವರ ಬಗ್ಗೆ ನಮ್ಮ ಅರ್ಚನೆಯಾಗಲಿ ಧ್ಯಾನವಾಗಲಿ ಯಾರನ್ನ ಮಾಡಬೇಕೆಂಬುದನ್ನು ಹಲವು ಪ್ರಮಾಣಗಳ ಸಂಗ್ರಹದಿಂದ ಅದು ತೋರಿಸಿಕೊಟ್ಟಿರುವ ಕೃತಿ ಈ ಕೃಷ್ಣಾಮೃತ ಮಹಾರ್ಣವ. ಈ ಕೃಷ್ಣಾಮೃತ ಮಹಾರ್ಣವದಲ್ಲಿ ನಾವು ತೀರ್ಥದ ಸಾಲಿಗ್ರಾಮದ ವಿಚಾರವನ್ನು ನೋಡ್ತಾ ಇದ್ದೇವೆ. ದ್ವಾದಶಾಕ್ಷರ ಮಂತ್ರೇಣ ಹ್ಯಭಿಷಿಚ್ಯ ವಿಧಾನತಃ ಸಾಲಗ್ರಾಮ ಜಲೈಸ್ನಾತಃ ಸರ್ವತೀರ್ಥೇಶು ಸರ್ವದಾ. ದ್ವಾದಶಾಕ್ಷರ ಮಂತ್ರದಿಂದ ಓಂ ನಮೋ ಭಗವತೆ ವಾಸುದೇವಾಯ ಈ ದ್ವಾದಶಾಕ್ಷರ ಮಂತ್ರದಿಂದ ಭಗವಂತನಿಗೆ ಅಭಿಷೇಕ ಮಾಡಬೇಕಂತೆ. ಆ ಅಭಿಷೇಕ ಮಾಡಿದ ತೀರ್ಥದಿಂದ ಸ್ನಾನ ಮಾಡಿದರೆ ಸರ್ವ ತೀರ್ಥಗಳಲ್ಲೂ ಸ್ನಾನ ಮಾಡಿದ ಫಲ ಇದೆ ಎಂಬುವ ವಿಚಾರವನ್ನ ಗಂಗಾದಿ ನದಿಗಳಲ್ಲಿ ಮಾಡಿದ ಸರ್ವತೀರ್ಥೇ ಸರ್ವದ ಯಾವಾಗಲೂ ನಿತ್ಯದಲ್ಲೂ ಕೂಡ ಇಂತಹ ತೀರ್ಥಗಳಲ್ಲಿ ಸ್ನಾನ ಮಾಡಿದರೆ ಯಾವ ಫಲವೋ ಅಂತಹ ಫಲ ವಿಶೇಷವಾಗಿ ವಾಸುದೇವ ದ್ವಾದಶಾಕ್ಷರ ಮಂತ್ರದಿಂದ ಕ್ರಮವಾಗಿ ಯಾವ ಕ್ರಮವಿಹಿತವಾಗಿದೆ ಅಭಿಷೇಕಕ್ಕೆ ಆ ರೀತಿಯಲ್ಲಿಯೇ ಸ್ನಾನ ಮಾಡಿ ಅಭಿಷೇಕ ಮಾಡಿಸಿ ನಂತರ ಆ ತೀರ್ಥದಿಂದ ತೀರ್ಥ ಸ್ನಾನ ಮಾಡಿದರೆ ಸರ್ವತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲ ಇದೆ ಎಂಬುದನ್ನು ತಿಳಿಸಿಕೊಡುತ್ತಾ, ಯಶ್ಚಕ್ರಂ ಅಭಿಷಿಚ್ಯಾತ ತತ್ತೋಯೇ ಸ್ವಶಿರೋ ನರಃ ಅಭಿಷಿಚಿ ಯದಿ ಪಿಬೇತ್ ಯಾತಿ ವಿಷ್ಣೋ ಪರಂ ಪದಂ. ದೇವರಿಗೆ ಅಭಿಷೇಕ ಆಯಿತು. ಅಭಿಷೇಕವಾದ ನಂತರದಲ್ಲಿ ಅದನ್ನ ತಲೆಯ ಮೇಲೆ ಧಾರಣೆ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಒಂದು ಕ್ರಮ, ಮೂರು ಬಾರಿ ತೀರ್ಥವನ್ನು ಸ್ವೀಕಾರ ಮಾಡಿದ ಮೇಲೆ ನಾಲ್ಕನೇ ಬಾರಿ ಮತ್ತೆ ತೆಗೆದುಕೊಂಡು ಅದು ತಲೆಗೆ ಪ್ರೋಕ್ಷ ಪ್ರೋಕ್ಷಿಸಿಕೊಳ್ಳುವ ಕ್ರಮ ಒಂದಿದೆ. ಅಥವಾ ತೀರ್ಥ ಜಾಸ್ತಿ ಆಯಿತು, ಆದ ತೀರ್ಥವನ್ನ ಚೆಲ್ಲುವ ಪೂರ್ವದಲ್ಲಿ ತಮ್ಮ ಶಿರೋಭಾಗಕ್ಕೆ ತಾಗಿಸಿ ಹಾಕಿಕೊಂಡರು, ಹರಿವಾಣಕ್ಕೆ ಹಾಕಿ ಮತ್ತೆ ಚೆಲ್ಲುವಂಥ ವಿಧಾನ ಈ ರೀತಿ ಮಾಡುವ ತೀರ್ಥ ಸ್ನಾನದ ಚಿಂತನೆ ಇದೆಯಲ್ಲ, ಈ ರೀತಿಯಾಗಿ ಮಾಡಬಹುದು ಅಂತ. ಗಂಗಾ ಗೋದಾವರಿ ರೇವಾ ನದ್ಯೋ ಮುಕ್ತಿ ಪ್ರದಾಶ್ರಯಾ ನಿವಸಂತಿ ತೀರ್ಥಾಸ್ತಾ ಸಾಲಗ್ರಾಮ ಶಿಲಾಜಲೇ. ನಾವು ಆಚಾರ್ಯರ ಪ್ರವಚನ ತೀರ್ಥ ಪ್ರಬಂಧ ನೋಡುವಾಗ ಅಲ್ಲೆಲ್ಲ ನದಿಗಳ ಹೆಸರು ಬಂತು. ಗಂಗಾ, ಗೋದಾವರಿ, ಆ, ನರ್ಮದಾ, ಈ ನದಿಗಳ ಎಲ್ಲವನ್ನ ವಾದಿರಾಜರ ಸ್ತೋತ್ರ ಮಾಡಿದ್ದಾರೆ. ಮಹಾನದಿಗಳು ಅಂತ ಇವೆಲ್ಲ ಕರೆಸಿಕೊಳ್ಳುವಂಥದ್ದು. ಅಂತಹ ಮಹಾನದಿಗಳ ಎಲ್ಲ ಸನ್ನಿಧಾನ ಸಾಲಗ್ರಾಮ ಶಿಲದಲ್ಲಿದೆ, ಶಿಲಾಜಲದಲ್ಲಿದೆ. ಹಾಗಾಗಿ ಆಯಾ ನದಿಗಳಿಗೆ ಹೋಗಿ ಗಂಗಾ ಸ್ನಾನ ಮಾಡುವಂಥದ್ದು, ನರ್ಮದಾ ಸ್ನಾನ, ಗೋದಾವರಿ ಸ್ನಾನ ಎಲ್ಲವೂ ಪುಣ್ಯ ಕೊಡುವಂಥದ್ದೇ. ಬಹಳ ಸುಲಭವಾಗಿ ನಾವು ಪಡೆಯಬಹುದು. ಹೇಗೆ? ಸಾಲಿಗ್ರಾಮ ಜಲದಲ್ಲಿ ಇಂಥ ಎಲ್ಲ ನದಿಗಳ ಸನ್ನಿಧಾನ ಇದೆ ಎಂಬ ಚಿಂತನೆ ಜೊತೆಗೆ ನಾವು ಅದನ್ನ ಧಾರಣೆ ಮಾಡಿದರೆ, ಸ್ನಾನ ಮಾಡಿದರೆ ಎಲ್ಲ ನದಿಗಳ ಸ್ನಾನದ ಫಲವನ್ನ ಪಡೆಯಲಿಕ್ಕೆ ಸಾಧ್ಯ ಇದೆ ಎಂಬುದನ್ನು ಹೇಳುತ್ತಾ, ಮುಂದೆ ಎಲ್ಲ ಸಾಲಿಗ್ರಾಮ ಅಭಿಷೇಕ, ಸಾಲಿಗ್ರಾಮ ಅಭಿಷೇಕ ಅಂತೆಲ್ಲ ಹೇಳಿದ್ರು. ಸಾಲಿಗ್ರಾಮ ಅಂದರೆ ಏನದು, ಯಾಕೆ ಅಷ್ಟು ಮಹತ್ವ ಅದಕ್ಕೆ ಎಂಬ ವಿಚಾರವನ್ನ ಮುಂದೆ ತಿಳಿಸ್ತಾ ಇದ್ದಾರೆ. ಸಾಲಗ್ರಾಮ ಶಿಲಾಚಕ್ರಂ ವಜ್ರಕೀಟ ವಿನಿರ್ಮಿತಂ ಅಧಿಷ್ಠಾನಂ ಹಿ ತದ್ವಿಷ್ಣು ಸರ್ವಪಾಪ ಪ್ರಣಾಶನಂ. ಒಂದು ಕ್ರಿಮಿ, ವಜ್ರರೂಪದ ಕ್ರಿಮಿ, ಅದು ಸಾಲಗ್ರಾಮ ಅಲ್ಲಿ ಗಂಡಕಿ ನದಿಯಲ್ಲಿ ಈ ಕಪ್ಪು ಶಿಲೆಗಳು ಸಿಗ್ತದೆ. ಆ ಆ ನದಿಗಳಲ್ಲಿರುವ ಕ್ರಿಮಿಗಳು ಈ ಶಿಲೆಯನ್ನು ಕೊರೀತದೆ ಎನ್ನುವಂಥದ್ದು ವಜ್ರಕೀಟ ಅಂತ. ಆ, ಅಲ್ಲಿ ವಿಶೇಷವಾಗಿ ಅದು ಸಾಲಿಗ್ರಾಮ ಶಿಲೆ ಅಂತ ಕರೆಯಲ್ಪಡುತ್ತದೆ. ಇದು ಆ ಆ ಕೀಟಿಯ ಕೀಟದ ರೂಪದಲ್ಲಿ ದೇವತೆಗಳು ಈ ಕೆಲಸವನ್ನು ಮಾಡ್ತಾರೆ ಇತ್ಯಾದಿಯಾಗಿ ವಿಚಾರ ಇದೆ. ಅಂತಹ ಸಾಲಿಗ್ರಾಮ ಅದು ವಿಷ್ಣುವಿನ ವಿಶೇಷ ಸನ್ನಿಧಾನವುಳ್ಳದ್ದು. ಅಧಿಷ್ಠಾನಂ ಹಿ ತದ್ವಿಷ್ಣೋ, ಇದು ವಿಷ್ಣುವಿನ ವಿಶೇಷವಾದ ಸನ್ನಿಧಾನವುಳ್ಳದ್ದು. ಹಾಗಾಗಿ ಸರ್ವಪಾಪ ಪ್ರಣಶ ಪ್ರಣಾಶನಂ. ಆ ಸಾಲಿಗ್ರಾಮಕ್ಕೆ ಶಕ್ತಿ ಬಂದದ್ದು ಹೇಗೆ? ದೇವರ ಸನ್ನಿಧಾನ ಅಲ್ಲಿಗೆ ನಾವು ತಂದು ಕೂರಿಸುವ ಪ್ರಮೇಯ ಇಲ್ಲ. ಸಾಲಿಗ್ರಾಮದಲ್ಲಿ ದೇವರ ಸನ್ನಿಧಾನ ಯಾವಾಗಲೂ ಇರ್ತದೆ. ಆ ದೃಷ್ಟಿಯಿಂದ ಈ ಸಾಲಿಗ್ರಾಮ ತೀರದಲ್ಲಿ ದೇವರನ್ನ ಆರಾಧನೆ ಅರ್ಚನೆ ಮಾಡುವಂಥದ್ದು ವಿಶೇಷವಾಗಿ ಅದು ಪುಣ್ಯಪ್ರದ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಸಾಲಗ್ರಾಮ ಶಿಲಾರೂಪಿ ಯತ್ರ ತಿಷ್ಠತಿ ಕೇಶವ ತತ್ರ ದೇವಾ ಸುರಾ ಯಜ್ಞಾ ಭುವನಾನಿ ಚತುರ್ದಶ. ಎಲ್ಲಿ ಸಾಲಿಗ್ರಾಮ ಸಾಲಿಗ್ರಾಮದಲ್ಲಿ ಭಗವಂತ ನೆಲೆಸುತ್ತಾನೋ, ಕೇಶವನ ರೂಪದಲ್ಲಿ ನೆಲೆಸುತ್ತಾನೋ, ಅಲ್ಲಿ ಎಲ್ಲ ದೇವತೆಗಳು, ಎಲ್ಲ ಸುರರು, ಯಜ್ಞಗಳು, ಹದಿನಾಲ್ಕು ಲೋಕಗಳ ಸನ್ನಿಧಾನ ಇರ್ತದೆ. ಹಾಗಾಗಿ ಸಾಲಿಗ್ರಾಮ ಅನ್ನುವಂಥದ್ದು ಮುಂದೆ ಹೇಳುವ ವಿಚಾರ, ನಿತ್ಯದಲ್ಲಿ ಯಾರು ಸಾಲಿಗ್ರಾಮದ ಸ್ಪರ್ಶ ಮಾಡುತ್ತಾರೋ ಅವರ ಸ್ಪರ್ಶ ಕೈಯ ಮುಟ್ಲಿಕ್ಕೆ ದೇವತೆಗಳು ಕಾಯ್ತಾ ಇರ್ತಾರಂತೆ. ಅಂತಹ ಪವಿತ್ರವಾದ ಸನ್ನಿಧಾನ, ದೇವರ ಸನ್ನಿಧಾನ ಸಾಲಿಗ್ರಾಮದಲ್ಲಿ.
ಇದೆ, ಇಷ್ಟು ದಿನ ನೀವು ವಿಶೇಷವಾಗಿ ಪೂಜೆ ಮಾಡಿದ್ದೀರಲ್ಲ ಎಂಬುವ ಆ ಸಂತೋಷದಿಂದ ದೇವತೆಗಳು ಕಾಯ್ತಾ ಇದ್ದಾರೆ ಸ್ವಾಗತ ಮಾಡಲಿಕ್ಕೆ. ಇಂತಹ ಅದ್ಭುತ ವ್ಯಕ್ತಿ ಬರ್ತಾರೆ, ಅವರನ್ನು ನಾವು ಗೌರವಿಸಬೇಕು ಎಂಬುದಾಗಿ ಅಂತ. ಹಾಗೆ ಮತ್ತೆ ಹೇಳ್ತಾರೆ, ಯಥಾ ಕಾಷ್ಟಗತೋ ವಹ್ನಿಃ ಮತ್ತಸ್ಥಾನೇ ಪ್ರಕಾಶತೆ ತಥಾ ಸರ್ವಗತೋ ವಿಷ್ಣು ಸಾಲಗ್ರಾಮೆ ಪ್ರಕಾಶತೆ. ಅಲ್ಲ, ನೀವು ಬೇರೆ ಕಲ್ಲುಗಳು ಬೇಕಾದಷ್ಟಿದೆ, ಆದರೆ ಸಾಲಿಗ್ರಾಮದಲ್ಲಿಯೇ ಭಗವಂತ ಕಾಣಿಸಿಕೊಳ್ತಾನೆ ಯಾಕೆ? ಯಾಕೆಂದರೆ ಮರಗಳಲ್ಲಿ ಬೆಂಕಿ ಇದೆ ಅಂತ ಒಂದು ವಿಚಾರ. ಕಾಷ್ಟದಲ್ಲಿ ಬೆಂಕಿ ಇರ್ತದೆ, ನಮ್ಗೆಲ್ಲಿ ಗೊತ್ತಾಗ್ತದೆ? ಕಾಡುಗಳಲ್ಲೆಲ್ಲ ಎರಡು ಮರಗಳ ಉಜ್ಜುವಿಕೆಯಿಂದ ಬೆಂಕಿ ಉಂಟಾಯಿತು, ಕಾಡ್ಗಿಚ್ಚು ಉಂಟಾಯಿತು ಅಂತೆಲ್ಲ ಕೇಳ್ತೇವೆ. ಈಗ ಎಲ್ಲಾ ಮರಗಳಲ್ಲೂ ಬೆಂಕಿಯ ಸನ್ನಿಧಾನ ಇದ್ದರೂ ಕೂಡ ಎಲ್ಲಿ ಕಾಣ್ತದೆ? ಮಥನ ಮಾಡುವಾಗ, ಅರಣಿ ಮಥನ ಅಂತ ಮಾಡ್ತಾರಲ್ಲ ಯಜ್ಞದ ಮೊದಲಿಗೆ ಆ ಶುದ್ಧವಾದ ಅಗ್ನಿಯನ್ನ ಉಪಾಸನೆ ಮಾಡುವ ದೃಷ್ಟಿಯಲ್ಲಿ, ಅಲ್ಲಿ ಅದು ಸಂಸ್ಕಾರವಾದ ಎರಡು ಮರಗಳು, ಆ ಮರಗಳ ಘರ್ಷಣೆಯಿಂದ ಕೆಂಡ ಉಂಟಾಗುವ, ಬೆಂಕಿ ಉಂಟಾಗುವಂಥದ್ದು. ಹೇಗೆ ಎಲ್ಲ ಮರಗಳಲ್ಲೂ ಕೂಡ ಈ ರೀತಿಯಾಗಿ ಅಗ್ನಿಯ ಸನ್ನಿಧಾನ ಇದ್ದರೂ ಕೂಡ ಕಾಣಿಸಿಕೊಳ್ಳುವುದಲ್ಲಿ ಅರಣಿ ಮಥನ ಮಾಡಿದಾಗ ಎರಡು ಕಾಷ್ಟಗಳ ಘರ್ಷಣೆಯಿಂದ ಅಲ್ಲಿ ಬೆಂಕಿ ಉಂಟಾಗ್ತದೆ. ಅದರಂತೆ ದೇವರ ಸನ್ನಿಧಾನ ಎಲ್ಲ ಕಡೆ ಇದ್ದರೂ ಕೂಡ ಸಾಲಿಗ್ರಾಮದಲ್ಲಿ ಅದು ವ್ಯಕ್ತವಾಗಿದೆ. ತಥಾ ಸರ್ವಗತೋ ವಿಷ್ಣು ಸಾಲಗ್ರಾಮ ಪ್ರಕಾಶತೆ. ಎಲ್ಲ ಕಡೆ ವ್ಯಾಪ್ತನಾಗಿದ್ದಾನೆ ವಿಷ್ಣು, ಸಾಲಗ್ರಾಮದಲ್ಲಿ ವಿಶೇಷವಾಗಿ ಅವನು ಪ್ರಕಾಶಗೊಳ್ಳುತ್ತಾನೆ ಎಂಬುದನ್ನು ತಿಳಿಸಿಕೊಡುತ್ತಾ ಮತ್ತೆ ಹೇಳ್ತಾರೆ, ಸಾಲಗ್ರಾಮದಲ್ಲಿ ಆ ಭಗವಂತ ಹೇಗಿದ್ದಾನೆ? ರಮೆ ಭಗವಂತನ ಪ್ರಿಯ ಮಡದಿ, ಎಲ್ಲಿ ಭಗವಂತನಿದ್ದಾನೋ ಅಲ್ಲೆಲ್ಲ ಅವಳ ವ್ಯಾಪ್ತಿ ಇದ್ದೇ ಇದೆ, ಎಲ್ಲೂ ಕೂಡ ಬಿಟ್ಟಿಲ್ಲ. ಹಾಗಾಗಿ ದಾಸರು ಹೇಳ್ತಾರಲ್ಲ, ಏನು ಮರಳು ಮಾಡಿಕೊಂಡೆ ಮಾಯಾದೇವಿಗೆ ಅಂತ, ನೀನು ಆ ರೂಪದಿಂದ ಈ ಆಭರಣ ರೂಪದಿಂದ ಎಲ್ಲ ರೂಪದಿಂದಲೂ ಕೂಡ ನೀನು ಇದ್ದೀಯಾ ಎಂಬ ಮಾತು ಹೇಳ್ತಾರೆ. ಆದರೆ ಪುರಾಣದ ಮಾತು, ನತಥಾ ಮಮದೇ ಲಕ್ಷ್ಮಿಯ ನತಥಾ ನತಥಾ ಸ್ವಪುರೇ ಹರಿ ಸಾಲಗ್ರಾಮ ಶಿಲಾಕೃತಿ ಯಥಾಸ ರಮತೆ ತಥಾ. ಸಾಲಗ್ರಾಮ ಶಿಲದಲ್ಲಿ ಇದ್ದಾಗ ಆಗುವ ಆನಂದ ಭಗವಂತನಿಗೆ ವೈಕುಂಠದಲ್ಲಿಲ್ಲ ಅಂತೆ, ರಮೆಯ ಜೊತೆ ಇರುವಾಗಲೂ ಆ ಆನಂದ ಇಲ್ಲವಂತೆ. ಅಂತಹ ವಿಶೇಷವಾಗಿ ಆ ಭಗವಂತನಿಗೆ ಈ ಮೂಲಕ ಭಕ್ತರಿಗೆ ನಾನು ಅನುಗ್ರಹ ಮಾಡಲಿಕ್ಕೆ ದೊಡ್ಡ ಅವಕಾಶ ಎಂಬ ದೃಷ್ಟಿಯಿಂದ ಇಲ್ಲಿ ನೆಲೆಸಿದ್ದಾನೆ ಅಂತ ತಿಳಿಸ್ತಾರೆ. ಹಾಗಾಗಿ ಭಗವಂತನಿಗೆ ವೈಕುಂಠದಲ್ಲೂ ಅಥವಾ ರಮೆಯಿಂದಲೂ ಅವನು ಸ್ವರಮಣ, ಮತ್ತೊಬ್ಬರಿಂದ ಆನಂದ ಬೇಕಾಗಿಲ್ಲ. ಆದರೆ ಈ ಸಾಲಗ್ರಾಮ ಶಿಲೆಯಲ್ಲಿ ವಿಶೇಷವಾಗಿ ಅವನು ಸಂತುಷ್ಟನಾಗಿದ್ದಾನೆ ಎಂಬುದನ್ನ ತಿಳಿಸಿಕೊಡುತ್ತಾ ಮತ್ತೆ ಹೇಳ್ತಾರೆ, ಶಿಲಾ ದ್ವಾದಶ ವೈ ವೈಶ್ಯ ಸಾಲಗ್ರಾಮ ಅನುಭವಾ ವಿಧಿವತ್ ಪೂಜಿತ ಏನ ತಸ್ಯ ಪುಣ್ಯಂ ವದಾಮಿತೆ. ಹನ್ನೆರಡು ಬಗೆ ಸಾಲಗ್ರಾಮ ಇದೆಯಂತೆ, ಬೇರೆ ಬೇರೆ ರೀತಿ. ಇವುಗಳನ್ನ ತಿಳಿದು ಅರ್ಚನೆ ಮಾಡಿದರೆ ಅರ್ಚನೆ ಮಾಡಿದರೆ ಅದಕ್ಕೆ ಏನು ಪುಣ್ಯ ಅಂತ ತಿಳಿಸ್ತೇನೆ ಅಂತ ಒಬ್ಬ ವೈಶ್ಯನಿ ಕುರಿತು ಕುರಿತಾಗಿ ಒಬ್ಬ ಋಷಿ ಮುನಿಗಳು ಹೇಳುವಂತ ಮಾತಿದೆ. ಸಾಲಗ್ರಾಮ ಎಲ್ಲವೂ ಒಂದೇ ಅಲ್ಲ, ಬೇರೆ ಬೇರೆ ಕರ್ಣ ಆ ಬಣ್ಣಗಳ ವ್ಯತ್ಯಾಸ ಇರ್ತದೆ. ಒಂದೊಂದು ವರ್ಣದ ವ್ಯತ್ಯಾಸ ಆದಾಗೂ ಅದರ ಸನ್ನಿಧಾನದ ವ್ಯತ್ಯಾಸ ಆಗ್ತಾ ಹೋಗ್ತದೆ. ಆ ಕೆಲವು ಜಲಸಾಲಿಗ್ರಾಮ ಅಂತದೆ, ಇನ್ನು ಸ್ಥಳ ಸ್ಥಳ ಸಾಲಿಗ್ರಾಮ ಅಂತ ಇರ್ತದೆ. ಜಲಸಾಲಿಗ್ರಾಮದಲ್ಲಿ ನೀರಿನ ಅಂಶ ಇರಬೇಕು. ಅಂದರೆ ಒಳಗೆ ನಾವು ಚಕ್ರ ಕಾಣ್ತದೆ ಒಳಗೆ, ಆ ಅಲ್ಲಿರುವ ನೀರನ್ನು ಒರೆಸಬಾರದು. ಅಭಿಷೇಕವನ್ನು ಸಾಲಿಗ್ರಾಮಕ್ಕೆ ಮಾಡಿದ ಮೇಲೆ ಒರೆಸಬಾರದು ಅಂತ ಹೇಳುತ್ತಾರೆ. ಒರೆಸಬಾರದು ಎಲ್ಲಿ? ಎಲ್ಲಿ ಆ ರಂಧ್ರ ಇರ್ತದೆ, ರಂಧ್ರ ಇರುವ ಜಾಗದಲ್ಲಿ ಬಟ್ಟೆ ಹಾಕಿ ಒರೆಸಬಾರದು. ಅದು ಯಾವ ಜಲ ಸಾಲಿಗ್ರಾಮದಲ್ಲಿ. ಇಲ್ಲ ಸಾಲಿಗ್ರಾಮಕ್ಕೆ ನೀರು ಯಾವಾಗಲೂ ಇಡಬೇಕು, ಇಟ್ಟು ಅಂತ ಆದ್ರೆ ಪಾಚಿ ಉಂಟಾದ್ರೆ ಅದು ನಮ್ಮಲ್ಲಿ ರೋಗ ಉಂಟಾಗಿ ಕಾರಣ ಆಗ್ತದೆ. ಹಾಗಾಗಿ ಸಾಲಿಗ್ರಾಮಕ್ಕೆ ನೀರಿನ ಸ್ಪರ್ಶ ಇರಬೇಕು, ಒರೆಸಬೇಕು. ಎಷ್ಟು ಆ ರಂಧ್ರದಲ್ಲೂ ಒರೆಸಬಾರದು ಜಲ ಸಾಲಿಗ್ರಾಮದಲ್ಲಿ ಹೀಗೆ. ಇನ್ನು ಸ್ಥಳ ಸಾಲಿಗ್ರಾಮ ಅಂತ ಇರ್ತದೆ, ಅದಕ್ಕೆ ನೀರಿನ ಸ್ಪರ್ಶ ಬೇಕಾಗಿಲ್ಲ. ಯಾವ ನಮ್ಮ ಈಗ ವ್ಯಾಸಮುಷ್ಟಿ ಅಂತ ಏನ್ ನೋಡ್ತೇವೆ ಸೋದೆ ಮಠದಲ್ಲಿ, ಇದೆಲ್ಲವೂ ಅಂತ ಸಾಲಿಗ್ರಾಮಗಳು, ಅಲ್ಲಿ ನೀರಿನ ಇಲ್ಲ, ಹೊರ ಚೆನ್ನಾಗಿ ಒರೆಸಿ ಇಡುವಂಥದ್ದು. ಹೀಗೆ ವ್ಯತ್ಯಾಸ ವ್ಯತ್ಯಾಸ. ಹಾಗಾಗಿ ಹನ್ನೆರಡು ಬಗೆಯ ಸಾಲಿಗ್ರಾಮಗಳಿರ್ತದೆ ಅಂತ ಹೇಳುತ್ತಾ ಮತ್ತೆ ಹೇಳ್ತಾರೆ, ಏನು ಪುಣ್ಯ ಏನು ಅಂದ್ರೆ ಕೋಟಿ ದ್ವಾದಶಕೈ ಲಿಂಗೈ ಪೂಜಿತೈ ಸ್ವರ್ಣ ಪಂಕಜೈ ಯಸ್ಯಾ ದ್ವಾದಶ ಕಲ್ಪೇಶು ದಿನಮೇಕೇನ ಲಭ್ಯತೆ. ಬಂಗಾರದ ಕಮಲಗಳಿಂದ ಹನ್ನೆರಡು ಕೋಟಿ ಲಿಂಗಗಳನ್ನ ಹನ್ನೆರಡು ಕಲ್ಪಗಳಲ್ಲಿ ಪೂಜಿಸಿದರೆ ಯಾವ ಫಲ ಸಿಗ್ತದೋ ಅಷ್ಟು ಫಲ ಸಾಲಿಗ್ರಾಮದ ಪೂಜೆಯಿಂದ ಲಭ್ಯವಾಗ್ತದೆ ಎಂಬುದನ್ನ ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಆ ಕಾಮಧೇನು. ಹಾಗಾಗಿ ಸಾಲಿಗ್ರಾಮದ ಪೂಜೆಗೆ ಇಷ್ಟೊಂದು ವಿಶೇಷ ಇದೆ ಅಂತ ಋಷಿಗಳು ವೈಶ್ಯನಿಗೆ ತಿಳಿಸಿಕೊಡುವ ಮಾತು. ಮುಂದೆ ಶ್ರಾದ್ದ ಮಾಡುವುದು ನೋಡಿ, ಆಚಾರ್ಯ ಬಂದಿದ್ದು ನಮಗೆ ಪಿತೃಸಂಧಿ ವಿಚಾರ ಹೇಳಲಿಕ್ಕೆ. ಸರಿಯಾಗಿ ಈಗ ಶ್ರಾದ್ದದಲ್ಲಿ ಸಾಲಗ್ರಾಮ ಇರಬೇಕು ಅನ್ನೋ ವಿಚಾರವನ್ನು ಕೃಷ್ಣಾಮೃತ ಮಹಾರ್ಣವದಲ್ಲಿ ಆಚಾರ್ಯ ತಿಳಿಸಿಕೊಡ್ತಾ ಇದ್ದಾರೆ. ಸಾಲಗ್ರಾಮ ಶಿಲಾಯಾಂದು ಯಷ್ಟಾಬ್ದಂ ಕುರುತೆ ನರಃ ಪಿತರಸ್ತಸ್ಯ ತಿಷ್ಠಂತಿ ತೃಪ್ತಾ ಕಲ್ಪಶತಂ ದಿವಿ. ದೇವರ ಸನ್ನಿಧಾನ ಅಂತ ನಾವು ಶ್ರಾದ್ದದಲ್ಲಿ ಮಾಡುವಾಗ ಸಾಲಿಗ್ರಾಮವನ್ನು ತಂದಿಟ್ಟುಕೊಂಡು ದೇವರ ಸನ್ನಿಧಾನ ಮಾಡಿಕೊಡ್ಬೇಕು ಅಂತ. ಮಲ್ಲಿ ಹಾಗೆ ಆ ಸಾಲಿಗ್ರಾಮದ ಎದುರಿನಲ್ಲಿ ಮಾಡುವ ಶ್ರಾದ್ದ, ಇದು ಅಂತಹ ಶ್ರಾದ್ದವನ್ನು ಮಾಡಿದ ಆ ಪಿತೃಗಳೇನಿದ್ದಾರೆ ನೂರು ಕಲ್ಪಗಳ ಪರ್ಯಂತ ಸ್ವರ್ಗದಲ್ಲಿ ಸಂತೋಷವಾಗಿರ್ತಾರಂತೆ. ಹಾಗಾಗಿ ಆ ಶ್ರಾದ್ದದ ಸಮಯದಲ್ಲಿ ಸಾಲಿಗ್ರಾಮವನ್ನ ಇಲ್ಲ, ಅದು ಮೈಲಿಗೆ ಜಾಗ, ಇದು ಪಿತೃಕರ್ಮ, ಶುದ್ಧ ಅಲ್ಲ ಎಂಬುದಾಗಿ ಸಾಲಗ್ರಾಮವನ್ನು ತರದೆ ಇದು ಹೇಳುವಾಗ ಹೇಳ್ತಾರೆ, ಸಾಲಗ್ರಾಮ ಶಿಲಾಗ್ರೆ ಯ ಶ್ರಾದ್ದಂ ದದ್ಯಾತ್ ವಿಚಕ್ಷಣ. ಸಾಲಗ್ರಾಮದ ಶಿಲೆ ಮೇಲೆ ಅಲ್ಲ, ಸಾಲಿಗ್ರಾಮದ ಎದುರಿನಲ್ಲಿ, ಇಲ್ಲ ಸಾಲಿಗ್ರಾಮ ಪರ್ವತ ಅಲ್ಲಿ ಮಾಡುವಂಥದ್ದು. ಪಿತರ ತಸ್ಯ ತೃಪ್ಯಂತಿ ಮುಕ್ತಿಂ ಯಾಂತಿ ಸಂಶಯ. ಯಾರು ಈ ಸಾಲಿಗ್ರಾಮ ಎದುರಿನಲ್ಲಿ ಶ್ರಾದ್ದ ಮಾಡ್ತಾರೋ ಅವರ ಪಿತರರು ತುಂಬ ತೃಪ್ತಿಯನ್ನು ಹೊಂದಿ ಅವರು ಮೋಕ್ಷವನ್ನು ಹೊಂದುತ್ತಾರೆ ಎಂಬುದಾಗಿ ಸಾಲಗ್ರಾಮದ ಮಹಿಮೆಯನ್ನ ಒಂದಷ್ಟು, ಯಾಕೆ ತೀರ್ಥದ ವಿಚಾರ ಹೇಳಿದ್ರು, ಧ್ಯಾನ ಆರಾಧನೆ ಮಾಡುವ ವಿಚಾರ ಹೇಳ್ತಾ ಮುಂದೆ ಸಾಲಿಗ್ರಾಮದಲ್ಲಿ ಹೀಗೆ ಭಗವತ್ ಸನ್ನಿಧಾನ ಇದೆ ಅನ್ನೋದನ್ನ ತಿಳಿಸಿಕೊಟ್ಟಿದ್ದಾರೆ. ಆ ಇನ್ನು ಮುಂದೆ ಸತ್ಯನಾರಾಯಣಾಚಾರ್ಯರು, ನಾವು ಏನು ಸದಾಚಾರ ಸ್ಮೃತಿಯ ಚಿಂತನೆಯನ್ನ ಈ ಚಾತುರ್ಮಾಸದ ಆರಂಭದಿಂದ ಮಾಡಿದ್ವಿ. ಆ ಒಂದು ವಿಚಾರಗಳಲ್ಲಿ, ನಮ್ಮ ನಿತ್ಯ ಅನುಷ್ಠಾನದ ವಿಚಾರದಲ್ಲಿ ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ಯಾರಿಗಾದರೂ ಅನುಷ್ಠಾನ ವಿಚಾರದಲ್ಲಿ ಯಾವುದಾದರೂ ಸಂದೇಹವಿದ್ದರೆ, ಯಾಕೆ ಗೊಂದಲ ಇದ್ದರೆ ಅದರ ಪರಿಹಾರವನ್ನು ಮಾಡುವ ಸಮರ್ಥರಾದ ವ್ಯಕ್ತಿ ಸತ್ಯನಾರಾಯಣಾಚಾರ್ಯರು ಅವರು ಬಂದಿದ್ದಾರೆ. ಹಾಗಾಗಿ ಅವರು ಎರಡು ದಿನ ಕಾಲ ಇರುವಂಥದ್ದು, ಅವರನ್ನು ನಾವು ಸಾಕಷ್ಟು ಬಳಸ್ಕೊಳ್ಬೇಕೆಂಬ ತೀರ್ಮಾನದಿಂದ ನಾಳೆ ಅಂತೂ ಪಾಡ್ಯ, ಹಾಗಾಗಿ ನಮ್ಮ ಈ ಚಿಂತನೆ ಇರುವುದಿಲ್ಲ. ವಿಶೇಷವಾಗಿ ನಾವು ಅವತ್ತೇ ಹೇಳಿದ್ವಿ, ನೀವು ಸುಮ್ಮನೆ ಕೇಳಿರಾಗುವುದಿಲ್ಲ, ಪಟ್ಟಿ ಮಾಡಿಕೊಳ್ಳಿ. ಯಾರು ಅಷ್ಟು ಉತ್ಸಾಹ ತೋರಿಸಿದಾಗಿಲ್ಲ. ರಮೇಶ್ ಹತ್ರ ಸ್ವಲ್ಪ ಮಾಡ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಸಂತೋಷ, ಹಾ ಸಂತೋಷ ಬೇಕು. ಸಮರ್ಥರು ಸಿಕ್ಕಿದಾಗ ನಾವು ಬಳಸ್ಕೊಳ್ಳಿಲ್ಲ ಅಂದ್ರೆ ನಾವು ಮೂರ್ಖರಾದಂತೆ. ಆ ಅವರಿಗೆ ನಾವು ನಿನ್ನೆ ಹೇಳಿದ್ವಿ ಆನಂದ ನಾಗಸಂಪಿಗೆ ಆಚಾರ್ಯರ ವಿಚಾರ ಹೇಳುವಾಗ, ಅದು ವಿದ್ಯಾಪೀಠ ಅನ್ನುವಂಥದ್ದು ಒಂದು ಸಮುದ್ರ, ಅಲ್ಲಿ ಮುತ್ತು ಹವಳ ಬೇರೆ ಬೇರೆ ತುಂಬಾ ಬೆಲೆ ಬಾಳುವ ಪದಾರ್ಥಗಳನ್ನು ಸೃಷ್ಟಿಯಾಗ್ತದೆ ಸಮುದ್ರದಲ್ಲಿ. ಅದೇ ರೀತಿಯಾಗಿ ವಿದ್ಯಾಪೀಠದ ಮತ್ತೊಂದು ಹವಳ ವಿಶಿಷ್ಟವಾದ ಫಲ ಅದು ನಮ್ಮ ಸತ್ಯನಾರಾಯಣಾಚಾರ್ಯರು. ಪ್ರವಚನವನ್ನು ಮಾಡ್ತಾರೆ, ಪಾಠವನ್ನು ಚೆನ್ನಾಗಿ ಮಾಡಿಸ್ತಾರೆ, ಲೇಖವನ್ನು ಬರೀತಾರೆ, ಪೌರೋಹಿತ್ಯ ವಿಶೇಷವಾಗಿ ಮಾಡ್ತಾರೆ. ಶ್ರಾದ್ದಕರ್ಮ ಅನ್ನುವಂಥ ಪುಸ್ತಕವನ್ನು ಚೆನ್ನಾಗಿ ಸಂಗ್ರಹ ಮಾಡಿದ್ದಾರೆ, ಸಮರ್ಥರು. ಮತ್ತೆ ಎಲ್ಲರಿಗೂ ಪಾಠ ಹೇಳಲಿಕ್ಕೂ ಕೆಲವರು ಪಾಠಕ್ಕೆ ಮಾತ್ರ ಸೀಮಿತ, ಪ್ರವಚನ ಕೇಳಲಿಕ್ಕೆ ಆಗುವುದಿಲ್ಲ. ಇನ್ನು ಕೆಲವರು ಪ್ರವಚನಕ್ಕೆ ಮಾತ್ರ ಸೀಮಿತ, ಅವರಿಗೆ ಪಾಠ ಹೇಳುವ ಸಾಮರ್ಥ್ಯ ಇರುವುದಿಲ್ಲ. ಎಲ್ಲವೂ ಇರುವ ವ್ಯಕ್ತಿ ಅಂದ್ರೆ ಅದು ಸತ್ಯನಾರಾಯಣಾಚಾರ್ಯ. ಹಾಗಾಗಿ ಅವರಿಗೆ ಸವ್ಯಸಾಚಿ ಅಂತ ಹೇಳ್ತಾರೆ. ಅದು ಇದು ಆಗಲಿ ಆಗಲಿ ಹೇಗೆ ಅರ್ಜುನನಿಗೆ ಹೇಳುವಾಗ ಎರಡು ಕೈಯಿಂದಲೂ ಒಂದು ಪ್ರಯೋಗ ಮಾಡುವಂತ ಸಾಮರ್ಥ್ಯ, ಹಾಗೆ ಚಕ್ರಾಕಾರವಾಗಿ ಒಂದು ಬಿಲ್ಲು ತಿರುಗ್ತಾ ಇತ್ತು ಯುದ್ಧದಲ್ಲಿ ನೋಡಿದ್ದೇವೆ. ಆ ರೀತಿಯಾಗಿ ಪಾಠ, ಪ್ರವಚನ, ಪೌರೋಹಿತ್ಯವಾಗಿ ಎಲ್ಲದರಲ್ಲೂ ಸಮರ್ಥ ವ್ಯಕ್ತಿ ಸಿಕ್ಕಿದ್ದಾರೆ, ಬಳಸಿಕೊಳ್ಳಬೇಕು. ಪ್ರಮಾಣಗಳನ್ನು ಹೇಳುತ್ತಾ ಹೇಗೆ ಅಪಸರ್ಪ ಒಂದು ಕುಳಿತುಕೊಳ್ಳುವಾಗ ಆಸನ ಕುಳಿತುಕೊಳ್ಳುವ ಬಗೆ ಹೇಗೆ, ಅದರಿಂದ ಆರಂಭ ಎಲ್ಲ ಸಿಕ್ಕಿದಾಗ ತುಂಬಾ ಚೆನ್ನಾಗಿ ಹೇಳ್ತಾರೆ, ಮನಮುಟ್ಟುವಂತೆ ಸ್ಪಷ್ಟವಾಗಿ ಹೇಳಿದ ಅರ್ಥ ಆಗುವುದಿಲ್ಲ, ಸಿಟ್ಟು ಮಾಡ್ಕೊಳ್ಳೋದಿಲ್ಲ, ನಗುಮುಖ ಎಲ್ಲವೂ ನಮ್ಗೆ ದೊಡ್ಡ ಅವಕಾಶ ಒದಗಿ ಬಂದಿದೆ. ಹಾಗಾಗಿ ಎರಡು ದಿನಗಳ ಸಮಯದಲ್ಲಿ ಎಷ್ಟಾಗ್ತದೋ ಅಷ್ಟನ್ನು ಆಚಾರ್ಯರಿಂದ ನಾವು ಕೇಳಿ ತಿಳಿಯುವ ಅಂತ ಮೊದಲೇ ಹೇಳಿದ್ವಿ. ಇನ್ನು ಎಷ್ಟು ನಮ್ಗೆ ಸಿಗ್ತದೋ ಅಷ್ಟು ಸ್ವೀಕಾರ ಮಾಡೋಣ.